ಬರೋ ವರ್ಷ ಆದರೂ ನೆಂತ ಸಿಗ್ತದ ನೋಡುವ.
ತೊಂದರೆ ಇಲ್ಲ, ಇನ್ನೂ ನಿನಗೆ ಅವಧಿ ಉಂಟು ಬಿಡು, ತೊಂದರೆ ಇಲ್ಲ.
ಉಂಟು, ನಂಗುಂಟು, ಕೆಲವರಿಗಿಲ್ಲ ಬಿಟ್ಟರೆ ನಂಗುಂಟು.
ಅದೇ ಅದಕ್ಕಾಗಿ ನಿನಗೆ ಹೇಳಿದ್ದು.
ನಿನ್ನ ಸ್ವಂತ ಸೇವೆಗೆ ಬೇಕಾ ಜನ?
ಬೇಡ, ನನಗಿದ್ದಾನಲ್ಲ ಅವ ಅವ ಒಬ್ಬ ಇದ್ರೆ ಸಾವಿರ ಜನ ಇದ್ದಾರೆ.
ಬೇಡಲ್ಲ, ವಿಜಯ ಇದ್ದಾನೆ. ಹಾಗಾಗಿ ಇಲ್ಲಿರೋದು ಬೇಡ.
ವಿಷಯ ವಿಷಯ ಅಯ್ಯೋ, ನಾನು ಅದಕ್ಕೆ ಹೇಳುವುದು ನೀವು ಒಂದೇ ಸಾರಿ ಸಿಟ್ಟು ಮಾಡಬೇಡ ಅಂತ.
ಹಾಂ, ಏನೋ ಒಂದು ಎಡಬದಿ ಹಿಡ್ಕೊಂಡಾಗಾಯ್ತ.
ಏನಾಯ್ತು? ಬಹಳ ವರ್ಷದಿಂದ ನನ್ನ ಜೊತೆಗೆ ಇದ್ದವರು ನೀವು, ನಿಮಗೆಲ್ಲ ಒಂದೊಂದು ದೊಡ್ಡ ದೊಡ್ಡ ಮೊತ್ತ ಕೊಡಬೇಕು ಅಂತ ಮಾಡಿದೆ.
ಹಾಂ
ಆದ್ರೆ ಎಲ್ಲಾದರೂ ನಾನು ಔದಾರ್ಯದಿಂದ ಕೊಟ್ಟರೆ ಮತ್ತೆ ನೀವು ತಿರುಗಾಟಕ್ಕೆ ಬರುವುದಿಲ್ಲ ಅಂತ ಕೊಡಲಿಲ್ಲ.
ಹಾಂ, ಒಳ್ಳೆ ಉದ್ದೇಶ. ಅಂದ್ರೆ ಸಾಯುವವರೆಗೆ ತಿರುಗಾಟ ಮಾಡ್ಕೊಂಡೇ ಇರ್ಬೇಕು ನಾವು. ಇದ್ದಕ್ಕಿದ್ದಾಗೆ ಚೆಂಡನ್ ನೆಲಕ್ಕಪ್ಪ ಅಪ್ಪಳಿಸಿದಾಗ ಪುಟಿಯುವ ರೀತಿ ಪುಟಿದ್ರಿ ಯಾಕೆ?
ಆ ಕಾರಣ ಬಲವಾದದ್ದುಂಟು.
ಏನು?
ಅಕ್ಕ ನೀಡಿರುವಂಥ ಆಸನವನ್ನು ಏರಿ ವಿಶ್ರಾಂತಿಯನ್ನು ಪಡೆಯುತ್ತಾ ಇದ್ದವರು ನಾವು.
ಹಾ, ಹೌದು.
ಇದ್ದಕ್ಕಿದ್ದ ಹಾಗೆ ಎದ್ದೇಳಬೇಕಾಯಿತು.
ಹಾ, ಯಾಕೆ?
ಅಕ್ಕನ ಸಭೆಯನ್ನು ನೋಡ್ತಾ ಇದ್ದೆ.
ಹಾ, ಹ್ಮ್, ಒಡೆಯ ಒಡೆಯ, ಓ
ನೋಡುತ್ತಾ ನೋಡುತ್ತಾ ಇರುವ ಹಾಗೆ ವಿಷಯ ವಿಷಯ ವಿಜಯ ಇವಳು ಯಾವ ಲೋಕದ ಸತಿಯು ಅಂದರೆ ತಾರಾ ನಿವಹದಳು ಶಶಾಂಕ ಮೆರೆದ ಹಾಗೆ ಚಂದ್ರಮಂಡಲದಲ್ಲಿ ನಕ್ಷತ್ರ ಮಂಡಲದಲ್ಲಿ ಚಂದ್ರಮ ತಾನಾಗಿಯೇ ಮಿಂಚಿದ ಹಾಗೆ ಹೆಣ್ಣು ಮಕ್ಕಳೆನ್ನುವಂತಹ ಈ ನಕ್ಷತ್ರಗಳ ಮಧ್ಯದಲ್ಲಿ
ಇವಳು. ಹಾ, ಹೌದಾ? ಹಾ ಹಾ ಹಾ, ಮಿಂಚಿದಾಗೆ ಒಡುಗಳ ಮಧ್ಯೆ ಶಶಿ
ಒಡು ನೀನು
ಅಂತ ನೀನು ನಾ ಸಾಹಿತ್ಯ ಹಾಕ್ಲಿ ಬರ್ದ?
ಹಾಕಬೇಕು ಪುಣ್ಯಾತ್ಮ, ಹೇಳುವಾಗ ಹೇಳಬೇಕು. ಒಡು ಅಂದರೆ ಉಡುಗಳ ಮಧ್ಯದಲ್ಲಿ
ಹಾ, ಒಂದು ಚೂರು ಹೆಚ್ಚು ಕಡಿಮೆ ಆಯ್ತಪ್ಪ, ಒಂದು ಅಷ್ಟೇ.
ಚೂರು ಹೆಚ್ಚು ಕಡಿಮೆ ಆದರೆ ಪೂರ್ಣ ಹಾಳಾಗೋಗ್ತದೆ.
ಹಾ, ಅದೇ ನಾ ಪ್ರಯತ್ನ ಮಾಡ್ತಿದ್ದೆ ಈಗೀಗ.
ಹಾಗೆ ಹೌದಾ?
ಹೌದು, ಒಂದು ಸಾಹಿತ್ಯ ಈ ಬರೋ ವರ್ಷ ಆದರೂ ನೆಂತ ಸಿಗ್ತದ ನೋಡುವ.
ತೊಂದರೆ ಇಲ್ಲ, ಇನ್ನೂ ನಿನಗೆ ಅವಧಿ ಉಂಟು ಬಿಡು, ತೊಂದರೆ ಇಲ್ಲ.
ಉಂಟು, ನಂಗುಂಟು, ಕೆಲವರಿಗಿಲ್ಲ ಬಿಟ್ಟರೆ ನಂಗುಂಟು.
ಅದೇ ಅದಕ್ಕಾಗಿ ನಿನಗೆ ಹೇಳಿದ್ದು ಯಾ ವಿಜಯ.
ಹಾ ಹಾ,
ಹಾಗಾಗಿ ಹೆಣ್ಣು ಮಕ್ಕಳೆನ್ನುವಂತಹ ನಕ್ಷತ್ರಗಳ ಮಧ್ಯದಲ್ಲಿ ಅವಳು ಹೊಳೆಯುತ್ತಾ ಇರುವುದು ಚಂದ್ರಮನ ಹಾಗೆ.
ಮಧ್ಯದಲ್ಲಿ ಚಂದ್ರಮನ ಹಾಗೆ.
ಹಾಗಾಗಿ ಅವಳು ಯಾವ ಲೋಕದ ಸತಿಯೋ, ಎಷ್ಟು ಚಂದ, ಎಷ್ಟು ಅಂದ.
ಹಾ, ಹೌದಾ? ಒಡೆಯ, ಅಂತ ಅದ್ಭುತ ಸುಂದರಿ ಅಂತ ಹೇಳ್ತೀರಿ ನೀವು.
ಹಾ, ನಮ್ಮ ಅಕ್ಕನ ಎಡಭಾಗದಲ್ಲಿ ನೋಡು, ಬಿಳಿಯ ಸೀರೆಯನ್ನು ಉಟ್ಟು ಹೇಗೆ ರಾರಾಜಿಸ್ತಾ ಇದ್ದಾಳೆ.
ಎಲ್ಲಿ ಎಲ್ಲಿ ನೋಡಿದ್ರಿ? ಎಡಭಾಗುವ ಛೇ, ಬಿಳಿ ಸೀರೆಯ
ಹಾ ಹಾ
ಬಲಭಾಗ ನೋಡ್ತಿದ್ದೆ ನಾ ಇಷ್ಟೊತ್ತು. ಏ ದೇವ್ರೀ, ಅದ್ಭುತ ಲತಾಂಗಿ.
ಹಾ ಹಾ ಹಾ
ಹಾ, ಎಂತ ತಿಂದ್ರು ಮೈ ಬರ್ದೆ ಹೊತ್ತು ಅಂತ ನೋಡಿದಾಗಲೇ ಗೊತ್ತಾಯ್ತು ನಂಗೆ. ಈಗಿನ ಪರಿಸ್ಥಿತಿಲಿ ಅದೇ ನೋಡ್ತಿದ್ದೆ ನಾನು. ನೀವು ಯಾವಾಗ?
ಓಹೋ, ನಾನು ಎಡಭಾಗದಲ್ಲಿ ಶ್ವೇತವಸನಧಾರಿ.
ಹಾ ಒಡೆಯ, ನೀವು ಹೇಳಿದ ಸತ್ಯ, ಅದ್ಭುತ.
ಹಾ, ಹ್ಮ್, ನೋಡಿದ್ಯಾ ಎಂಥ ಸೌಂದರ್ಯ, ಏನು ಚಂದ ಅವಳು.
ಏ ದೇವ್ರೇ, ಇವಳನ್ನು ನೋಡಿದ್ರೆ ನಂಗನ್ಸುವುದು ಇವಳೇ ಇಷ್ಟು ಚಂದ, ಇವಳ ಅಮ್ಮ ಹೇಗಿರ್ಬೋದು?
ಆ ಹಾ, ಅಧಿಕ ಪ್ರಸಂಗಿ, ಚಂದದ ಹೆಣ್ಣು ಎದುರುಗಡೆಯಲ್ಲಿರುವಾಗ ಅವಳನ್ನು ಹೊಗಳೋದು ಬಿಟ್ಟು ಅವಳ ಅಮ್ಮನ ಬಗ್ಗೆ ಎಂಥದ್ದು ಕೆಟ್ಟ ಆಲೋಚನೆ ನಿನಗೆ?
ಹ್ಮ್ ಕೆಟ್ಟ ಆಲೋಚನೆ ಅಲ್ಲ, ನನ್ನ ವಿಮರ್ಶ ವಿಮರ್ಶಾತ್ಮಕ ಬುದ್ಧಿ.
ಮತ್ತೆಂಥದ್ದು? ಹಾ ಹಾ ವಿಚಕ್ಷಣಾಮತಿತ್ವ.
ನೀವೇ ಲೆಕ್ಕ ಹಾಕಿ. ಆ ವಿಚಕ್ಷಣತ್ವ. ಆ ಈಗ ಮಗಳು ಚಂದ ಇದ್ದಾಳೆ ಅಂದ್ರೆ ತಾಯಿಯೂ ಅಷ್ಟೇ ಚಂದ ಇರಬೇಕು.
ಹಾ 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 ಬಳ್ಳಿ ಬಳ್ಳಿಗೆ ತಕ್ಕ ಕಾಯಿ, ತಾಯಿಗೆ ತಕ್ಕ ಮಗಳು.
ಹಾ ನಾಯಿಗೆ ತಕ್ಕ ಬಾಲ
ಹೋಗಿ ಹೋಗಿ ಅಲ್ಲಿ ಯಾಕೆ ಬಾಯಿ ಹಾಕಿ ಸಾಯ್ತಿ?
ಇದ್ದದ್ದು ಎರಡಕ್ಕೆ ನೀವು ಹಾಕಾಯ್ತು, ಮತ್ತೆ ನಾವೆಲ್ಲ ಹಾಕುದು.
ಅದಕ್ಕೆ ನಾಯಿ ಬಾಲಕ್ಕೆ ಹಾಗೆ.
ಹಾ ಮತ್ತೆ ಎಂತ ಮಾಡುದು? ಅದು ಬಾಲ ಅಷ್ಟೇ ಸಾಹಿತ್ಯಿಕವಾಗಿ ತಗೊಂಬಿಟ್ಟೆ.
ಸರಿ, ಒಳ್ಳೆಯದು ಬಿಡು.
ಹಾ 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 ಅಮ್ಮನ ಹೊಟ್ಟೆ ಹೊಟ್ಟೆಯೇ ಅಲ್ಲ, ಹೊಟ್ಟೆ ಮನೆ ಅಂಡೆ ಅಲ್ಲ ಒಡೆಯ.
ನಿಜವಾಗಿಯೂ ಹೌದು. ಇವಳನ್ನು ಪಡೆದಿರುವಂತಹ ಇವಳ ಅಮ್ಮ ನಿಜವಾಗಿಯೂ ಮತ್ತೆಂತ ಹಂಡಿಯ? ಮತ್ತೇನು?
ಪುಣ್ಯಗರ್ಭೆ ಸುಗರ್ಭೆ.
ಹಾ,
ಇವಳನ್ನು ಪೆತ್ತ ಅಪ್ಪ ಅಪ್ಪನೇ ಅಲ್ಲ, ಪುಣ್ಯಾತ್ಮ.
ಭೂತುವ. ನಿಜವಾಗಿಯೂ ಹೌದು.
ಹಾ
ಒಳ್ಳೆಯ ಮಕ್ಕಳನ್ನು, ಸುಂದರರಾದಂಥ ಮಕ್ಕಳನ್ನು ಪಡೆಯಬೇಕು ಅಂತಾದ್ರೆ ತಂದೆ ತಾಯಿಗಳಿಗೂ ಪುಣ್ಯ ಬೇಕು.
ಹಾ ಹಾ
ಹಾಗಾಗಿ ಇವಳನ್ನು ನೋಡುತ್ತಾ ನೋಡುತ್ತಾ ಇರುವ ಹಾಗೆ ಇವಳನ್ನು ಪಡೆದಿರುವವಳು ಏನು ಪುಣ್ಯವತಿಯ ಅಲ್ವಾ?
ನಿಮ್ಗನ್ಸುದು ಅಲ್ವಾ? ಹಾ ಹಾ
ಅಷ್ಟೇ ಅಲ್ಲ, ಈ ಸೌಂದರ್ಯವತಿಯನ್ನು ನೋಡ್ತಾ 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 ಇದ್ದೆ.
ಇದ್ದ ಹಾಗೆ
ರತಿಯ ಸೌಂದರ್ಯ ಅಂತಿರಲಿ, ರತಿಯ ಸೌಂದರ್ಯ ಅಂತಿರಲಿ, ರತಿಯ ಸೌಂದರ್ಯ, ರತಿಯ ಸೌಂದರ್ಯ ಅಂತಿರಲಿ, ಸತಿಯರ ಸೊಬಗುತ್ತ ಆಚೆಯೋಳಿರಲಿ, ಸುರ ಸತಿಯರ ಸೊಬಗುತ್ತ ಆಚೆಯೋಳಿರಲಿ,
ಸತಿಯ ಸೌಂದರ್ಯ.
ಅಂತಿರಲಿ, ರತಿಯ ಸೌಂದರ್ಯ ಅಂತಿರಲಿ, ಅಂತಿರಲಿ, ಸುರ ಸತಿಯರ ಸೊಬಗೂತ ಆಚೆಯೋಳಿರಲಿ, ತಾ ಆಚೆಯೋಳ್ ಇರಲಿ. ಪೃಥ್ವಿಯೋ ಇನಿತು ರೂಪಿಲ್ಲ, ಪೃಥ್ವಿಯೋಳಿನಿತು ರೂಪಿಲ್ಲ, ಇನಿತು ರೂಪಿಲ್ಲ. ದ್ರುಪದ ಸುತೆಯ ಕಂಡರಿವೆ, ದ್ರುಪದ ಸುತೆಯ ಕಂಡರಿವೆ, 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 ಈ ಪರಿಯಂದದಿ ಮತ್ತೆ ಯುವತಿಯ ಪಡೆದವಳೇ ಪುಣ್ಯವತಿಯು. ಆ
ಓ ಒಡೆಯ,
ಆ ಕಡೆಯಲ್ಲಿ ನೋಡುತ್ತಾ ನೋಡುತ್ತಾ ಯಾರು ಎನ್ನುವುದು ಅರ್ಥ ಆಗದೇ ಇದ್ರು ರತಿಯ ಸೌಂದರ್ಯ ಅಂತಿರಲಿ,
ಯಾಕೆ ಈ ಮಾತು? ಆ ಆ ರತಿ ಲೆಕ್ಕಕ್ಕಿಲ್ಲ.
ಈ ಪ್ರಪಂಚದಲ್ಲಿ ಸೌಂದರ್ಯಕ್ಕೆ ಹೆಸರಾದವಳು ರತಿ.
ಆ ಮನ್ಮಥನ ಸತಿ ಅಂತ ಕೇಳಿದ್ದೇವೆ.
ಆಮೇಲೆ ಸುರ ಸತಿಯರು, ಅವರೆಲ್ಲ ಆ ಕಡೆಯಲ್ಲಿ ಇರಲಿ,
ಹೌದು. ಆ ಇವಳ ಮುಂದೆ ಲೆಕ್ಕಕ್ಕಿಲ್ಲ.
ಅವರನ್ನೆಲ್ಲ ಈ ಕಡೆಯಲ್ಲಿ ಹೋಲಿಸುವುದಕ್ಕೆ ಸಾಧ್ಯವೇ ಇಲ್ಲ.
ಆ ಲೆಕ್ಕದಲ್ಲಿ ಹಾ ಹಾ
ಹಾಗಂತ ಇವಳನ್ನು ನೋಡಿದ್ರೆ ನಾನು ಇವಳನ್ನು ಎಲ್ಲೋ ನೋಡಿದ್ದೇನೆ ಎಲ್ಲೋ.
ನೆನಪು ಮಾಡ್ಕೊಳ್ಳಿ.
ಯಾಕೆ
ಎಲ್ಲೋ ನೋಡಿದ್ದೆ ಅಂದ್ರಲ್ಲ, ಈಗ
ಎಲ್ಲಿಯೋ ನನ್ನ ಚಿತ್ತಭಿತ್ತಿಯಲ್ಲಿ ಹಾದು ಹೋಗಿರುವಂತಹ ರೂಪ ಇವಳದ್ದು.
ಎಲ್ಲಿ ಹಾ ನೆನಪಾಯ್ತಾ?
ಎಲ್ಲ ನೋಡಿದ್ದು? ಹಾ, ಈಗ ಅರ್ಥ ಆಯಿತು, ಈಗ ನೆನಪಾಯಿತು.
ಹಾ ಹಾ
ಹಿಂದೊಂದು ಸಂದರ್ಭ, ದ್ರೌಪದಿಯ ಸ್ವಯಂವರಕ್ಕೆ ಅಂತ ಹೋದವ ನಾನು.
ಹಾ
ಆ ದಿವಸ ದ್ರೌಪದಿಯನ್ನು ಪಡೆಯಬೇಕು ಎನ್ನುವಂಥ ನನ್ನ ಆಸೆ ಮಣ್ಣು ಪಾಲಾಗಿ ಹೋಯಿತು.
ಹಾ ಹಾ
ಒಬ್ಬ ಬ್ರಾಹ್ಮಣ ಒಟ್ಟುವನ್ನು ಆಕೆ ಮದುವೆಯಾದಳು ಎನ್ನುವುದು ಗೊತ್ತಾಯಿತು.
ಹೌದು.
ಆಮೇಲೆ ತಿಳಿದಂತಹ ಸತ್ಯ ವಿಚಾರ, ಅವನೇ ಮಧ್ಯಮ ಪಾಂಡವಿಯಾದಂಥ ಅರ್ಜುನ.
ಹಾ ಹಾ
ಆ ದ್ರೌಪದಿ ಪಂಚವಲ್ಲಭೆಯಾಗಿ ಪಾಂಡವರೈವರನ್ನು ಮದುವೆಯಾಗಿದ್ದಾಳೆ.
ಅಪ್ಪ, ಅವಳ ನೋಡಿದ ನೆನಪು.
ಹ ಆ ದಿವಸ ನಾನು ನೋಡಿದಂತಹ ದ್ರೌಪದಿ ಸರ್ವಾಭರಣ ಭೂಷಿತೆ,
ಹಾ ಇದು ನೀರಾಭರಣ ಸುಂದರಿ.
ನಿರಾಭರಣ ಸುಂದರಿ.
ಹಾ
ರೂಪದಲ್ಲಿ ಹೋಲಿಕೆ ಇದ್ದರೂ ಅವಳೇ ಎನ್ನುವುದಾಗಿ ನಿರ್ಧರಿಸುವುದಕ್ಕಾಗುವುದಿಲ್ಲ.
ಒಬ್ಬನನ್ನು ಮದುವೆ ಆದವರಿಗೆ ಪುರುಸೊತ್ತಿರುವುದಿಲ್ಲ, ಐದು ಜನರ ಮದುವೆ ಆದ ಹೆಂಗಸರಿಗೆ ಪುರುಸೊತ್ತುಂಟ?
ಹ ಹಾ ಹಾ ಹಾಗಾದ್ರೆ ಇವಳು ಯಾರು ಆಗಿರಬಹುದು?
ಆದ್ದರಿಂದ ಅವಳು ಬರುವ ಸಾಧ್ಯತೆ ಇಲ್ಲ. ಯಾರಿರ್ಬೋದು?
ಯಾರು?
ಅಕ್ಕನ ಪಕ್ಕದಲ್ಲಿ ಕೂತು ಅವರು ಕೇಶರಾಶಿ ಎಲ್ಲ ಸರಿ ಮಾಡ್ತಾ ಇದ್ದಾರೆ.
ಹಾ ಯಾರು ಯಾರು ಅಂತ ನಾವೇ ಯಾಕೆ ತಲೆ ಕೆಡಿಸಿಕೊಳ್ಳುವುದು?
ಅಕ್ಕನ ಹತ್ರ ಕೇಳಿ.
ಅಕ್ಕನಿಗೆ ಸತ್ಯ ವಿಷಯ ಗೊತ್ತಿರ್ತದೆ.
ನಾಚಿಗಿರ್ತ್ಯಾ?
ಹಾ, ಬೇಕಾದ್ರೆ ಕರೀತೇನೆ.
ಬಂದೆ.
ಹಾ, ಸುಮ್ಮನೆ ಅಂತ ಕರ್ಮ ಇದು ಹೋಗಿ ಅಂತ ಬಂತ ತಮ್ಮ ಏನು
ಸಹಜಾತೆ
ಕೇಳೋ ಸಹಜಾತಿ ಕೇಳು ಸತಿಯರ ನಡುವೆ ತಾರೋ
ಅಕ್ಕ,
ಏನೋ ತಮ್ಮ
ಒಂದು ವಿಷಯವನ್ನು ನಿನ್ನಲ್ಲಿ ಕೇಳಬೇಕು ಎನ್ನುವ ಆಸೆ ಉಂಟಾಯಿತು.
ಕೇಳು.
ಆ ಕಾರಣಕ್ಕಾಗಿ ಈ ಕಡೆಗೆ ಧಾವಿಸಿ ಬಂದೆ.
ಹ್ಮ್ ಸಹಜಾತ,
ಸಹಜಾತಿ, ಈ ನಿನ್ನ ಸಭೆಗೆ ಮೊದಲು ಅನೇಕ ಬಾರಿ ಬಂದವನು ಈ ಕೀಚಕ, ನಿನ್ನ ಜೊತೆಯಲ್ಲಿ ಉಳಿದವನು ಕಳೆದವನು.
ಹ್ಮ್ ಹೌದಪ್ಪ. ಹಾ, ಏನು
ಆದರೆ ಏನು ಮಾಡೋಣ, ಇಲ್ಲಿಯವರೆಗೆ ಆಗದೇ ಇರುವಂತಹ ಹೊಸ ಅನುಭವ ನನಗೆ ಇವತ್ತಾಗ್ತಾ ಇದೆ.
ಸೃಷ್ಟಿ ಅಂದ್ರೆ ಹಾಗೆ.
ಅಕ್ಕ, ಇವತ್ತಿನವರೆಗೆ ನಾನು ನಿನ್ನ ಸಭೆಯಲ್ಲಿ ನೋಡಿರಲಿಲ್ಲ.
ಹ್ಮ್ ಹ್ಮ್
ಸತಿಯರ ನಡುವೆ ತಾರಾ ನಿವಹದಳು ಶಶಾಂಕ ಮೆರೆವ ಹಾಗೆ ಈ ಸಭೆಯಲ್ಲಿ ಚಂದ್ರಮನ ಪ್ರಭೆಯಿಂದ ಕಂಗೊಳಿಸ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ಎಡಭಾಗದಲ್ಲಿ ಕುಳಿತವಳು ತಲೆಗೂದಲನ್ನೆಲ್ಲ ಬಿಡಿಸಿಕೊಂಡಿದ್ದಾಳೆ, ಶ್ವೇತ ವಸನವನ್ನು ಧರಿಸಿದ್ದಾಳೆ.
ಹ್ಮ್
ಈ ಪ್ರಪಂಚದಲ್ಲಿ ಅಂತಹ ಸೌಂದರ್ಯವತಿ ಮತ್ತೊಬ್ಬಳು ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಅವಳು ಎಷ್ಟು ಚಂದ ಅಕ್ಕ, ನಿಜವಾಗಿ ಅವಳು ಭುವನ ಸುಂದರಿ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅವಳ ಬಗ್ಗೆ ಕೇಳಲಿಕ್ಕೆ. ಹಾ ಹಾ ಹಾ
ಅವಳು ಯಾರಕ್ಕ? ಅವಳು ಎಲ್ಲಿಂದ ಬಂದವಳಕ್ಕ?
ಹಾ
ಅವಳು ಬಂದು ಎಷ್ಟು ದಿವಸ ಆಯ್ತಕ್ಕ?
ಹ್ಮ್
ಅವಳು ಇನ್ನು ಎಷ್ಟು ದಿವಸ ಇರ್ತಾಳಕ್ಕ?
ಭುಜ ಅಕ್ಕನದು, ಅಕ್ಕನ ಭುಜ ಅದು.
ಹೇಳಕ್ಕ. ಅವಳು ಯಾರು ಹೇಳಕ್ಕ?
ಆರಾಧನೆ ನವಳ ಪತಿಗಳು ಬಲಾಢ್ಯರು, ಆರಾಧನೆ ನವಳ ಪತಿಗಳು ಬಲಾಢ್ಯರತಿ ವೀರ ಗಂಧರ್ವರುಗಳಿವಳು, ಅತಿ ವೀರ ಗಂಧರ್ವರುಗಳಿವಳು. ಸೇರುವವಳಲ್ಲ ಸೇರುವವಳಲ್ಲ ನೀ ಮರುಳು, ಸೇರುವವಳಲ್ಲ ನೀ ಮರಳೆಂದು ಕಳುಗಿದಳು ಮಾರಜೇಷಿತನನ್ನು ಮನೆಗೆ.
ತಮ್ಮ, ಇಡೀ ಸಭೆಯಲ್ಲಿ ನಿನ್ನ ಅವಲೋಕನ ಹೇಗಿತ್ತು ನನಗೆ ಗೊತ್ತಿದೆ ತಮ್ಮ.
ಹ್ಮ್ ಹ್ಮ್
ಅವಳ ಬಗ್ಗೆ ಕೇಳುವುದಕ್ಕೆ ಕಾರಣ ಏನು?
ಹ್ಮ್
ಅವಳು ನೀನು ದಿಗ್ವಿಜಯಕ್ಕೆ ಹೋದ ಮೇಲೆ ಬಂದ ಹೆಣ್ಣು ಅವಳು.
ಓ, ನಾನು ಹೋದ ಮೇಲೆ.
ಹೌದೌದು.
ಹಾ ಹಾ ಹ್ಮ್
ಹಾಗಾದರೆ ಸೇರಿದ್ದಷ್ಟೇ ಅಲ್ಲ, ಹತ್ತಿರ ಹತ್ತಿರ ಒಂದು ವರ್ಷ ಆಗ್ತಾ ಬಂತವಳು ಸೇರಿ.
ಹ್ಮ್ ಒಂದು ವರ್ಷ.
ಹೌದು, ಒಂದೇ ವರ್ಷ.
ಹಾ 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 ಹಾ
ಇನ್ನೂ ಕೇಳ್ತೀಯ? ಉಳಿದೆಲ್ಲ ಹೆಣ್ಣು ಮಕ್ಕಳ ಬಗ್ಗೆ ಬಿಟ್ಟು ಅವಳ ಬಗ್ಗೆ ನೀನು ಕೇಳ್ತೀಯ ಅಂತಾದ್ರೆ ನಾನು ನೀನು ಕೇಳಿದ ದಾಟಿಯಲ್ಲಿ ಅಥವಾ ಭಾವದಲ್ಲೇ ಉತ್ತರಿಸಬೇಕು ಅಂತಾದ್ರೆ ಆರಾದಳೇನವಳ
ಹ್ಮ್ ಹ್ಮ್ ಆ ನನಗೆ ಆರಾಧನೆ ಆರಾಧನೆ ಏನು?
ಏನು? ಅವಳು ಯಾರಾದರೇನು?
ಓ, ಯಾರಾದರೆ.
ಹಾ, ಅವಳಿಗೆ ಮದುವೆ ಆಗಿದೆ, ಪತಿಗಳಿದ್ದಾರೆ, ಪತಿಗಳು ಇದ್ದಾರೆ,
ಆ ಪತಿಗಳು ಅಂದ್ರೆ?
ಐವರು ಗಂಡಂದಿರು.
ಹಾಗಾದ್ರೆ ಆರಾಧ
ಯಾರಾದರೇನು? ಅತಿ ಬಲಾಢ್ಯರು, ಗಂಧರ್ವರ ಇವರು.
ಹ್ಮ್ ಹ್ಮ್
ಹಾಗಾಗಿ ಈ ಭೂಮಿಗೆ ಸೇರುವವಳಲ್ಲ, ಭೂಮಿಗೆ ಸೇರಿದವಳಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡು,
ಅಕ್ಕ
ಅವಳ ವಿಚಾರ ಬೇಕಾಗಿಲ್ಲ.
ಬೇಡ ಬೇಡ
ನಿನ್ನ ಮನಸ್ಸು ಸರಿ ಇಲ್ಲ ಅಂತ ನಿನ್ನ ಮುಖ ನೋಡಿ ಹೇಳ್ತಾ ಇದ್ದೇನೆ ನಾನು, ನಿನ್ನ ಅಕ್ಕ ನಾನು.
ಅಕ್ಕ. ಹೌದಕ್ಕ.
ಆ ಏನು
ಎಲ್ಲಿ ಮನಸ್ಸು ಸರಿ ಇಲ್ಲ, ದೇಹಕ್ಕೂ ವಿಶ್ರಾಂತಿ ಅಗತ್ಯ. ದಿಗ್ವಿಜಯ ಪೂರೈಸಿ ಬಂದದ್ದಷ್ಟೇ ಅಲ್ವಾ? ಹಾಗಾಗಿ ನಿನ್ನ ಜೊತೆಯಲ್ಲಿಲ್ಲದೆ ದಿನಗಳ ಕೆಲವು ವರ ಕಳೆದು ಹೋಯಿತು. ನಾನೊಂದು ವರ್ಷ ನಿನ್ನ ಸೇವೆ ಮಾಡ್ಕೊಂಡು ಇಲ್ಲೇ ಇದ್ದು ಬಿಡ್ತೇನೆ ಅಕ್ಕ.
ಬೇಡ ಮಗನೇ, ನನಗೆ ನಿನ್ನ ಮಗ ಇದ್ದಂತೆ, ಬರೇ ತಮ್ಮ ಅಷ್ಟೇ ಅಲ್ಲ.
ಹಾ ಹಾ ಹಾ, ನನಗೂ ನೀ ಅಮ್ಮ ಇದ್ದ ಹಾಗೆ.
ಹೌದು, ಆದ್ರೊಂದು ಸೇವೆ ಪಡೆಯುವಂಥ ಸ್ಥಾನದಲ್ಲಿ ನಾನಿದ್ದರು ಈಗ ಸೇವೆ ಪಡೆಯುವಷ್ಟು
ಹ್ಞೂ ಹಾ ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಸ್ವಂತ ಕೆಲಸ ಎಲ್ಲ ಮಾಡ್ಕೊಳ್ತೀನಿ.
ಆ ತೊಂದರೆ ಬಿದ್ದವಳಲ್ಲ ನಾನು. ಹಾಗಾಗಿ ನೀನು ಯಾವ ಸೇವೆ ಮಾಡೋದು ಬೇಡ. ನಿನ್ನ ಸ್ವಂತ ಸೇವೆಗೆ ಬೇಕಾ ಜನ?
ಹಾಂ, ಬೇಡ ಅಕ್ಕ, ನನಗಿದ್ದಾನಲ್ಲ ಅವ ಅವ ಒಬ್ಬ ಇದ್ರೆ ಸಾವಿರ ಜನ ಇದ್ದ ಹಾಗೆ.
ಬೇಡಲ್ಲ, ವಿಜಯ ಇದ್ದಾನೆ. ಹಾಗಾಗಿ ಇಲ್ಲಿರುವುದು ಬೇಡ.
ಹಾಂ
ನನ್ನ ಪರಿಚಾರಕ್ಕೆ ವರ್ಗ ಉಂಟು, ನಿನಗೆ ವಿಶ್ರಾಂತಿ ಇಲ್ಲ ಅಲ್ಲ, ನಿನಗೂ ಪ್ರತ್ಯೇಕವಾದ ಮನೆ ಉಂಟು.
ಹಾಂ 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 ಅಕ್ಕ ಅಕ್ಕ, ಹೇಗೂ ನಾನು ಬಂದದ್ದು ಬಂದು ಆಗಿದೆ.
ಹಾಗಾದ್ರೆ ಹೋಗು, ಮನೆ ಹೋಗು.
ಈಗ ಒಂದು ತಿಂಗಳಾದರೂ ನಾನು ನಿನ್ನ ಜೊತೆ ಇದ್ಕೊಂಡು, ಈ ಒಂದು ರಾತ್ರಿ ಆದರೂ ನಾನು ಇಲ್ಲಿಯೇ ಇರ್ತೇನೆ.
ಮರಳು ಮಾತಾಡಬೇಡ. ಅಕ್ಕ ಎಂಬಂತ ಅಂತರ ಇರಲಿ,
ನಾನು ಒಂದು ದಿವಸ, ಈ ಒಂದು ದಿವಸ
ಒಂದು ಕ್ಷಣವೂ ನೀನಿರುವುದು ಬೇಡ, ಬೇಡ.
ನಾ ಹೋಗುವುದಿಲ್ಲ, ನಾ ಹೋಗುವುದಿಲ್ಲ, ನಾನು ಹೋಗುವುದಿಲ್ಲ, ನಾ ಹೋಗುವುದಿಲ್ಲ,
ಹೋಗಿಲ್ಲಿಂದ, ಹೋಗಿಲ್ಲಿಂದ. ನೀನು ಕಾಮುಕನಂತೆ ವರ್ತನೆ ಮಾಡ್ತಾ ಇದ್ದೆ, ನೆನಪಿಟ್ಕೋ.
ನಾ ಹೋಗುವುದಿಲ್ಲ ಅಂದಮೇಲೆ ಹೋಗುವುದಿಲ್ಲ, ಇಲ್ಲೇ ಇರ್ತೇನೆ, ಇರ್ತೇನೆ, ಹೋಗುವುದಿಲ್ಲ, ಹೋಗುವುದಿಲ್ಲ.
ಹೋಗಬೇಕು, ಇರಬೇಡ, ಇರಬೇಡ, ಹೋಗುದಿಲ್ವಾ, ಹೋಗುದಿಲ್ವಾ? ಛೀ, ಸಂಸ್ಕಾರಹೀನ ಕಾಮುಕ. ನಡೆ.
ಯಾರಂತೆ, ಎಲ್ಲಿಂದ ಬಂದದ್ದಂತೆ, ಅವಳ ಹೆಸರೇನಂತೆ?
ಬಂದುಬಿಟ್ಟ, ಎಲ್ಲ ವಿಚಾರಣೆ ಮಾಡಿಕೊಂಡು ಪಟ್ಟಿ ಮಾಡ್ಲಿಕ್ಕೆ ಬಂದ.
ಪಟ್ಟಿ ಪಟ್ಟಿ ಪ್ರಶ್ನೆ ಅಲ್ಲ.
ಸುಮ್ಮನಿರ.
ಅಲ್ಲ, ನಿಮ್ಮ ನಿಮ್ಮೊಳಗೆ ಅಂತೂ ಶಾಮುಖರ ಬಗ್ಗೆ ಮಾತಾಡ್ತೀರಪ್ಪ ನೀವು.
ಯಾರ ಬಗ್ಗೆ?
ಶಾಮುಖರ ಬಗ್ಗೆ ಅಲ್ಲ, ನಿಮ್ಮ ಅಕ್ಕ ಎಂಥದ್ದು
ಅವ್ರು ಯಾರು? ಅವಳು ಬೇರೆ ಏನೋ ಹೇಳಿದ್ದ, ಅವರಲ್ಲ.
ಅವರಲ್ವಾ?
ಅಕ್ಕ ನನ್ನನ್ನು ಗದರಿದಳು.
ಹಾ, ಯಾಕೆ
ಒಂದು ಕೆಲವು ದಿವಸ ಇಲ್ಲೇ ಇರ್ತೇನೆ ಅಂತ ಹೇಳಿದೆ.
ನೀವು?
ಹಾ, ಒಪ್ಪಲಿಲ್ಲ.
ಹಾ ಹಾ,
ಈ ಒಂದು ರಾತ್ರಿ ಆದರೂ ಉಳಿತೇನೆ ಅಂತ ಹೇಳಿದೆ.
ಕೊನೆ ಪಕ್ಷ.
ಒಂದು ರಾತ್ರಿ ಅಲ್ಲ, ಒಂದು ಕ್ಷಣವೂ ಇಲ್ಲಿರಬಾರದು ಎನ್ನುವುದಾಗಿ ವಿಜಯ ನನ್ನ ಅಕ್ಕ ನನ್ನ ಕತ್ತಿಗೆ ಕೈ ಹಾಕಿ ನನ್ನನ್ನು ಹೊರತೋಡಿದಳು.
ಹಾ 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 ಹಾ
ವಿಜಯ ವಿಜಯ, ಅಯ್ಯೋ, ನಾನು ಅದಕ್ಕೆ ಹೇಳುವುದು ನೀವು ಒಂದೇ ಸಾರಿ ಸಿಟ್ಟು ಮಾಡಬೇಡ ಅಂತ.
ಹಾ, ಏನೋ ಒಂದು ಎಡಬದಿ ಹಿಡ್ಕೊಂಡಾಗಾಯ್ತಪ್ಪ.
ಹಾ, ಏನಾಯ್ತು? ನೀನು ಕೊಟ್ಟದ್ದು ಯಾವುದು ಜಾರ್ಲಿಲ್ವಲ್ಲ?
ಇಲ್ಲಪ್ಪ, ಜಾರುವಂಥದ್ದು ಕೊಡ್ಲೂ ಇಲ್ಲ ನಮಗೆ. ಅದೆಲ್ಲ ಒಡೆಯ, ನನಗೊಂದ್ಸಲ ಸಿಟ್ಟು ಬಂದದ್ದು ಯಾಕೆ ಗೊತ್ತಾ?
ಹಾಂ, ಯಾಕೆ?
ಬೊಕ್ಕಸ ಭಂಡಾರ ತುಂಬಿಸಿದ್ರಿ ನೀವು ಅಕ್ಕ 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 ಅಂತ.
ಅಕ್ಕನಿಗಲ್ದೆ ಮತ್ತೆ ಯಾರೇ
ಒಂದು ಆಣೆ ನೀವು ಅದು ಬೇಕು ಅಂತ ಇಟ್ಕೊಂಡವರಲ್ಲ, ಅಂಥದ್ರಲ್ಲಿ ನಿಮಗೆ ಹೀಗೆ ಹೇಳ್ತಾರೆ ಅಂದ್ರೆ
ಇಲ್ಲ. ನನ್ನ ಸರ್ವಸ್ವವೇ ನನ್ನ ಅಕ್ಕ.
ನೀವು ತಪ್ಪು ಮಾಡಿದ್ರಿ ಒಡೆಯ.
ಏನು ಮಾಡಬೇಕಿತ್ತು?
ಸ್ವಲ್ಪ ಒತ್ತಿಗಿದ್ದು ನಮ್ಮಂಥವ್ರಿಗೆ ಕೊಟ್ಟಿದ್ದಿದ್ರೆ ಸಾಯುವವರೆಗೆ ನಿಮ್ಮ ಬಗ್ಗೆ ಪ್ರಾಣ ಪ್ರಾಣ ಕೊಡ್ತಿದ್ರು ನಾವು. ಎಲ್ಲ ಅವ್ರಿಗೆ ತುಂಬಿಸಿ ಬಿಟ್ರಿ.
ನನಗೇನಿದು ಗೊತ್ತಿಲ್ಲದೆ ಇದ್ದದ್ದಲ್ಲ ವಿಜಯ, ಬಹಳ ವರ್ಷದಿಂದ ನನ್ನ ಜೊತೆಗೆ ಇದ್ದವರು ನೀವು.
ಮತ್ತೆ ಹಾ
ನಿಮಗೆಲ್ಲ ಒಂದೊಂದು ದೊಡ್ಡ ದೊಡ್ಡ ಮೊತ್ತ ಕೊಡಬೇಕು ಅಂತ ಮಾಡಿದೆ. ಆದ್ರೆ ಎಲ್ಲಾದರೂ ನಾನು ಔದಾರದಿಂದ ಕೊಟ್ಟರೆ ಮತ್ತೆ ನೀವು ತಿರುಗಾಟಕ್ಕೆ ಬರುವುದಿಲ್ಲ ಅಂತ ಕೊಡಲಿಲ್ಲ.
ಹಾ ಒಳ್ಳೆ ಉದ್ದೇಶ. ಅಂದ್ರೆ ಸಾಯುವವರೆಗೆ ತಿರುಗಾಟ ಮಾಡ್ಕೊಂಡೇ ಇರ್ಬೇಕು ನಾವು.
ಜೊತೆಯಲ್ಲಿರಬೇಕು ಅಂತ ಮರ್ಯಾದೆ ಹೋದ ಸುಳ್ಳಲ್ಲ ಈಗ
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಒಂದು ಕ್ಷಣ ಇಲ್ಲಿ ನಿಲ್ಲಕ್ಕಿಲ್ಲ.
ಹೇಳ.
ಹೇಳಿ ಹೋಗುವ.